ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಮಾತನಾಡುವಾಗ ಕರ್ನಲ್ ಮೆಕೆಂಜಿ ಎಂದು ಪ್ರಖ್ಯಾತನಾದಂಥ ಕಾಲಿನ್ ಮೆಕೆಂಜಿಯ ಬಗ್ಗೆ ಮಾತನಾಡಲೇಬೇಕು. ಮೂಲತಃ ಸ್ಕಾಟ್ಲೆಂಡ್ ದೇಶದವನಾದಂಥ ಈತ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ನೌಕರನಾಗಿದ್ದ. ಸೇನೆಯಲ್ಲಿದ್ದುಕೊಂಡು ಈತ ಮುಂದೆ ಕರ್ನಲ್ ಹುದ್ದೆಯವರೆಗೂ ಏರ್ತಾನೆ. ಸೇನೆಯಲ್ಲಿದ್ದರೂ ಸಹ ಮೆಕೆಂಜಿಗೆ ಇತಿಹಾಸ ಮತ್ತು ಇತಿಹಾಸದ ವಿಚಾರಗಳ ಬಗೆಗೆ ಅಪಾರವಾದಂಥ ಆಸಕ್ತಿ. ಈತನ ಬಗೆಗೆ ತಿಳಿದಿದ್ದಂತಹ ಅಂದಿನ British governor general Lord corn ವಾಲಿಸನು ಹೈದರಾಬಾದ್ ನಿಜಾಮನು ಕೊಟ್ಟಂತಹ ಪ್ರದೇಶಗಳಿಗೆ ಈತನನ್ನ ಇಂಜಿನಿಯರ್ ಹಾಗೂ ಸರ್ವೇಯರ್ ಆಗಿ ನೇಮಕ ಮಾಡ್ತಾನೆ. ಆ ಭಾಗದ ಅಂದರೆ ಗುಲ್ಬರ್ಗಾ, ಬೀದರ್, ಯಾದಗಿರಿ ಮೊದಲಾದ ಪ್ರದೇಶಗಳಲ್ಲಿನ ಶಿಲಾಶಾಸನಗಳು ಹಾಗೂ ಇತಿಹಾಸದ ಕುರಿತಾದಂಥ ಒಂದು ಸಂಪುಟವನ್ನೇ ಈತನು ರಚನೆ ಮಾಡ್ತಾನೆ. ಕ್ರಿಸ್ತಶಕ ಸಾವಿರದ ಎಂಟುನೂರರಲ್ಲಿ ಮೆಕೆಂಜಿಯು ಹಂಪಿಯ ಅವಶೇಷಗಳನ್ನು ಬೆಳಕಿಗೆ ತರ್ತಾನೆ, ಇತಿಹಾಸವನ್ನು ತಿಳಿಸುವಂತಹ ಪ್ರಯತ್ನ ಮಾಡ್ತಾನೆ. ಅಲ್ಲದೆ ಹಂಪಿಯ ಒಂದು ಸರ್ವೆ ಮ್ಯಾಪನ್ನು ಮೊದಲ ಬಾರಿ ರಚನೆ ಮಾಡಿದಂಥ ಕೀರ್ತಿ ಕರ್ನಲ್ ಮೆಕೆಂಜಿಗೆ ಸಲ್ಲುತ್ತದೆ. ಈತ ಹಂಪಿಯ ವಿರೂಪಾಕ್ಷ ದೇಗುಲ ಹಾಗೂ ಪಂಪಾದೇವಿ ದೇಗುಲದ ಅರ್ಚಕರಿಂದ ಇತಿಹಾಸದ ಹಾಗೂ ಅಲ್ಲಿನ ಸಾಕಷ್ಟು ವಿಚಾರಗಳನ್ನು ಸಂಗ್ರಹ ಮಾಡ್ತಾನೆ. ಈತನ ಕೆಲಸಗಳು ಸಂಶೋಧನೆ ಹಾಗೂ ವಿಜಯನಗರದ ಇತಿಹಾಸ ತಿಳಿಯುವಂಥ ಕಾರ್ಯಗಳಿಗೆ ದಾರಿಯನ್ನು ಮಾಡಿಕೊಡುತ್ತೆ. ನಮಗೆ ನೆನಪಿರಲಿ, ಕರ್ನಲ್ ಮೆಕೆಂಜಿ ತನ್ನ ಸ್ವಂತ ದುಡ್ಡನ್ನು ಸಹ ಖರ್ಚು ಮಾಡಿಕೊಂಡು ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯ ಮೇಲೆ ಬೆಳಕು ಚೆಲ್ಲುವಂತಹ ಪ್ರಯತ್ನ ಮಾಡಿದ್ದಾರೆ. ಬ್ರಿಟಿಷರ ಕುಕೃತ್ಯಗಳನ್ನು ನಾವು ಖಂಡಿಸಲೇಬೇಕು. ಆದರೆ ಇತಿಹಾಸದಲ್ಲಿ ಒಳ್ಳೆಯದು ನಡೆದಿದ್ದಾಗ ಅದನ್ನು ಒಳ್ಳೆಯದು ಎಂದು, ಕೆಟ್ಟದ್ದು ನಡೆದಾಗ ಅದನ್ನು ಕೆಟ್ಟದ್ದು ಎನ್ನುವುದು ಇತಿಹಾಸಕ್ಕೆ ನಾವು ಸಲ್ಲಿಸುವಂಥ ನ್ಯಾಯ. ಸಾವಿರದ ಎಂಟುನೂರ ಹದಿನೈದರಲ್ಲಿ ಕರ್ನಲ್ ಮೆಕೆಂಜಿಯು ಭಾರತದ ಪ್ರಥಮ ಸರ್ವೇಯರ್ ಜನರಲ್ ಆಗಿ ನೇಮಕಗೊಳ್ತಾನೆ. ಬ್ರಿಟಿಷ್ ಅಧಿಕಾರಿಯಾಗಿದ್ದರೂ ಭಾರತದ ಇತಿಹಾಸಕ್ಕೆ ಆತನು ನೀಡಿದಂಥ ಕೊಡುಗೆ ಅನನ್ಯವಾದುದು. ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.